ಸೊಸೆಯಾಗಿ ಕೂಡ ಮನೆಯಲ್ಲಿ ವಾತಾವರಣದಲ್ಲಿ.
ನಿಮ್ಮ ಅತ್ತೆ ಇದ್ದಾರ ಮನೆಯಲ್ಲಿ? ಅತ್ತೆನ ಯಾಕೆ ಪ್ರೀತಿ ಮಾಡ್ತೀರಿ ನೀವು ಅಷ್ಟು?
ಅವರು ನನ್ನನ್ನು ತುಂಬ ಚೆನ್ನಾಗಿ ಮಗಳ ಥರ ನೋಡ್ಕೊಳ್ತಾರೆ, ಹಾಗಾಗಿ ನಾವು ಖುಷಿ ಖುಷಿಯಲ್ಲಿದ್ದೇವೆ.
ನೀವು ಸತ್ಯ ಹೇಳ್ತೀರಂತ ಗೊತ್ತಾಯ್ತು ನನಗೆ. ನಿಮ್ಮ ಕಣ್ಣಲ್ಲಿ ನನಗೆ ಭಾವಸ್ಪರ್ಶ ಕಾಣಿಸ್ತಾ ಇದೆ. ನಿಜವಾದ ಮಾತಿದು. ಅತ್ತೆ ಯಾವಾಗಲೂ ತಾಯಿ ಆಗ್ತಾರಲ್ಲ, ಅದು ಅದ್ಭುತ ಅಂತ ಭಾವಿಸ್ಕೊಳ್ತೇನೆ. ನಿಮ್ಮ ಪ್ರೀತಿಗೆ ಜಿಂದಾಬಾದ್ ಅಂತ ಹೇಳ್ತೇನೆ. ಬಹಳ ಚಂದವಾಗಿರ್ತಕ್ಕಂಥ ಹಾಡು ಕೊಡ್ತಾ ಇದ್ದೇನೆ, ಅಭಿನಯ ಮಾಡ್ಲಿಕ್ಕೆ ಅವಕಾಶ ಇದೆ ಸರ್. ಡ್ಯಾನ್ಸಿಗೆ ಪೂರಕವಾದ ಹಾಡು ಕೊಡಿ ಸರ್. ಸುವೀಕ್ಷಾ ಮತ್ತು ಸುಕೀರ್ತಿ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀನೇ ರಾಜಕುಮಾರ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀನೇ ರಾಜಕುಮಾರ. ಎಂತ ಅದ್ಭುತವಾದ ಹಾಡು. ಪುನೀತ್ ರಾಜ್ಕುಮಾರನ್ನ ಆವಾಹನೆ ಮಾಡ್ಕೊಂಡು ಬರೆದಿರ್ತಕ್ಕಂಥ ಹಾಡು. ಹೇಗೆ ನೀವು ನಿಮ್ಮ ಧರ್ಮಪತ್ನಿಗೆ ಮುಡಿಸ್ತೀರಂತ ನಂಗೆ ಗೊತ್ತಿಲ್ಲ, ಮುಂದೆ ಬಂದು ಮುಡಿಸಿ. ಸುವೀಕ್ಷಾ ಮತ್ತು ಸುಕೀರ್ತಿ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀನೇ ರಾಜಕುಮಾರ. ಆ ಕಡೆ ತಿರುಗಿ ಶ್ವೇತಾ, ಇದು ಕರೆಕ್ಟ್ ಅಂತ ಹೇಳಿದ್ರೆ ಓಕೆ, ಇಲ್ಲ ಅಂದ್ರೆ ಮೈನಸ್ ಮಾರ್ಕ್. ಸರಿ ಇದೆಯಾ? ಸರಿ ಮಾಡ್ಬೇಕಾ ಇದನ್ನ? ಸರಿ ಮಾಡ್ಬೇಕು ಅಂತ ಹೇಳ್ತಾರೆ. ಸರಿ ಮಾಡಿದ್ರೆ ಎಲ್ಲ ಗಂಡಂದಿರು ಕೂಡ ಕಂಬಕ್ಕೆ ಮೈ ಕಟ್ಟದ ಹಾಕಿ ಕಟ್ತಾ ಇದಾರಲ್ಲ. ಎಲ್ಲವನ್ನ ಕಲ್ತು ಗಂಡಂದಿರು, ಗುಲಾಬಿ ಹೂ ಮುಡಿಸೋದನ್ನ ಕಲ್ತಿಲ್ಲ ಗೋಪಾಲ್ ಸರ್. ಸರಿ ಇದೆಯಾ ಶ್ವೇತಾ ಈಗ? ಇಲ್ಲ, ಪರವಾಗಿಲ್ಲ, ತೊಂದರೆ ಕೊಡೋದು ಬೇಡ ಸರ್, ಮುಂದೆ ಬನ್ನಿ. ಯಾರು ಪರಿಚಯ ಮಾಡ್ತೀರಿ ಮೊದಲು?
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಸುವೀಕ್ಷಾ ಸುಕೀರ್ತಿ ಕೋಟ್ಯನ್ ಅಂತ. ನನ್ನ ಹಸ್ಬೆಂಡ್ ಹೆಸರು ಸುಕೀರ್ತಿ ಪೂಜಾರಿ. ಆ್ಯಕ್ಚುಲಿ ನಾನು ಬಿ ಬಿ ಎ ಮಾಡಿದ್ದು, ಅವ್ರು ಸಿವಿಲ್ ಇಂಜಿನಿಯರ್. ಆದರೆ ನನಗೆ ಮೇಕಪ್ ಕೋರ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಅವ್ರು ನನಗೆ ಅದನ್ನು ಮದುವೆ ಆದಮೇಲೆ ಕಲಿಸಿದರು. ನನಗೆ ಅದು ಅವರ ತುಂಬ ಗುಣ ಇಷ್ಟ ಆಯಿತು. ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ಈ ಜೆ ಸಿ ಅಲ್ಲಿ ಜೆ ಸಿ ಐಯಲ್ಲಿ ಇದು ಕಾರ್ಯಕ್ರಮ ಮಾಡಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ನನಗೆ ಈ ಥರ ಎಲ್ಲ ಕಪಲ್ಸ್ ಗೇಮ್ ಅಂದರೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಆದರೆ ಎಲ್ಲಿಯೂ ಸಹ ಅವಕಾಶ ಸಿಗಲ್ಲ. ಮೆಹಂದಿ ಪ್ರೋಗ್ರಾಮ್ ಹೋದಾಗೆಲ್ಲ ನಾವು ಅಟೆಂಡ್ ಮಾಡ್ತೀವಿ. ಇಲ್ಲಿ ಮಾಡಿದ್ದು ತುಂಬಾ ಖುಷಿ ಆಯಿತು. ಜೆ ಸಿ ಐ ಎಲ್ಲ ಮೆಂಬರ್ಸ್ಗೆ ಸಹ ನಾನು thank you so much ಅಂತ ಹೇಳೋದು ಇಷ್ಟಪಡ್ತೀನಿ. Thank you.
ನಿಮ್ಮ ಗಂಡನಲ್ಲಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ಗುಣಗಳಿದೆ. ಒಂದು ಗುಣ ಹೇಳಿ, ಸ್ಪೆಷಲ್ ಗುಣಗಳು.
ಸ್ಪೆಷಲ್ ಗುಣ ಅದೇ, ತುಂಬ ಸಪೋರ್ಟಿವ್ ಆಗಿರ್ತಾರೆ. ನನಗೆ ಎಂತಾದರೂ ಮಾಡಬೇಕಂತ ಆಸೆ ಇದ್ದರೆ ಅವ್ರ ಜೊತೆ ಹೇಳಿದರೆ ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ.
ಜಗತ್ತಿನ ಎಲ್ಲ ಗಂಡಂದಿರಿಗಿಂತ ನನ್ನ ಗಂಡ ಬೆಸ್ಟ್, ಒಂದು ಕಾರಣ ಕೊಡಿ.
ಅದೇ ಕಾರಣ ಸರ್. ಆ್ಯಕ್ಚುಲಿ ನನಗೆ ಮದುವೆಕ್ಕಿಂತ ಮುಂಚೆನೇ ಫ್ಯಾಷನ್ ಡಿಸೈನರ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇತ್ತು.